ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೃಂದ ಶಕ್ತಿ ಮನೆಗೆ ಬರ್ತಾಳೆ. ವಂದನ ತಲೆ ಮೇಲೆ ಕೈ ಇಟ್ಟು ಸೋಫಾದ ಮೇಲೆ ಕೂತಿರ್ತಾಳೆ. ಅವಳ ಹತ್ರ ಬಂದು, ಹೀಗೆ ತಲೆ ಮೇಲೆ ಕೈ ಹೊತ್ತು ಕೂತ್ರೆ ಸಮಸ್ಯೆ ಬಗೆಹರುತ್ತಾ ವಂದನ ಅಂತಾಳೆ ಬೃಂದ. ಆಗ ವಂದನ ಸಿಟ್ಟಿಂದ ನಿಂತ್ಕೊಂಡು, ಯಾಕೆ ಬಂದ್ರಿ ಇಲ್ಲಿಗೆ? ನಾನು ಬದುಕಿದ್ದೀನ ಸತ್ತಿದ್ದೀನ ಅಂತ ನೋಡೋಕೆ ಬಂದ್ರ? ಬಂದ ಮೇಲೆ ನಿಮ್ಮ ವ್ಯಂಗ್ಯದ ಮಾತು ಬೇರೆ ಅಂತಾಳೆ ವಂದನ. ವಂದನ, ಒಂದು ನಿಮಿಷ ನನ್ನ ಮಾತನ್ನು ಕೇಳು ಅಂತಾಳೆ ಬೃಂದ. ನಿಮ್ಮ ಮಾತೇನು ಕೇಳೋದು? ಪ್ರತಿ ಸಲ ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ಜೊತೆ ನಾನಿದ್ದೀನಿ ವಂದನ ಅಂತ ಹೇಳ್ತಿದ್ರಿ. ಅದನ್ನು ಅಂದು ಅಂದು ನನ್ನ ಯಾಮಾರಿಸಿ ಬಿಟ್ರಲ್ಲ. ಅರ್ಜುನ್ ತಲೆ ಕೆಡಿಸಿ ನಿಮ್ಮ ತಂಗಿನ ಕರ್ಕೊಂಡು ಬಂದು ಮದುವೆ ಮಾಡಿಸಿದ್ದೀರ ಅಲ್ವಾ? ನಿಮ್ಮಂಥ ಎರಡು ತಲೆ ಹಾವನ್ನು ನಂಬಿದ್ದು ನನ್ನ ತಪ್ಪು, ಹೊರಡಿ ಇಲ್ಲಿಂದ ಅಂತ ಕೂಗ್ತಾಳೆ ವಂದನ. ಅಯ್ಯೋ ವಂದನ, ನೀನು ತಪ್ಪು ತಿಳ್ಕೊಂಡಿದ್ಯಾ? ಅವರಿಬ್ಬರು ಮದುವೆನೂ ನಾವು ಯಾರೂ ಮಾಡಿಸಿಲ್ಲ. ಅವರಾಗೆ ಗುಟ್ಟಾಗೆ ಯಾರಿಗೂ ಹೇಳ್ದೆ ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಮೊದಲಿಂದನೂ ಆ ಭಾರ್ಗವಿನ ಕಂಡ್ರೆ ನನಗಾಗೋದಿಲ್ಲ. ನಾವಿಬ್ಬರು ಅಕ್ಕ ತಂಗಿನೇ ಇರ್ಬೋದು, ಆದರೆ ಇಬ್ಬರು ಹಾವು ಮುಂಗ್ಸಿ ಥರ ಇದ್ವಿ. ಇನ್ನೂ ನಾನು ಅವಳಿಗೆ ಸಪೋರ್ಟ್ ಮಾಡ್ತೀನಾ ಅಂತಾಳೆ ಬೃಂದ. ಸರಿ ಅಂತಲೇ ಇಟ್ಕೊಳ್ಳೋಣ, ಆದರೆ ನಿಮ್ಮ ತಂಗಿ ಮತ್ತು ಮೈದನನ ಮದುವೆ ನಿಮಗೆ ಗೊತ್ತಿಲ್ಲದೇ ಆಗಿಬಿಡ್ತಾ? ಅಂದರೆ ಅವಳನ್ನು ಮನೆ ತುಂಬಿಸ್ಕೊಳ್ಳುವಾಗ ಯಾಕೆ ಸುಮ್ಮನೆ ಇದ್ರಿ? ಹೌದು, ಅವಳ ಹತ್ರ ಸೇರುಸಿ ಮನೆಯೊಳಗೆ ಕರ್ಕೊಂಡಿದ್ದೀರಲ್ವಾ? ಶಾಸ್ತ್ರ ಮಾಡಿದ್ದು ಯಾರು? ಆರತಿ ಮಾಡಿ ಮನೆ ತುಂಬಿಸ್ಕೊಂಡಿದ್ಯಾರು ಅಂತಾಳೆ ವಂದನ. ನಾನೇ ಅಂತಾಳೆ ಬೃಂದ. ಹೋ, ಗುಡ್ ಜಾಬ್. ಅವಳನ್ನು ಆರತಿ ಮಾಡಿ ಮನೆ ತುಂಬಿಸ್ಕೊಂಡು ಬಂದು ಇಲ್ಲೇ ನಾಟಕ ಮಾಡ್ತಿದ್ದೀರಾ? ಯಾಕೆ ಹೀಗೆ ಮಾಡಿದ್ರಿ? ಅಲ್ಲ, ನಾನು ಇರಬೇಕಾಗಿರೋ ಜಾಗದಲ್ಲಿ ಅವಳು ಯಾವಳೋ ಇದ್ದಾಳೆ, ಇದನ್ನು ನೋಡಿಕೊಂಡು ನೀವು ಹೇಗೆ ಸುಮ್ಮನೆ ಇದ್ದೀರಾ ಅಂತಾಳೆ ವಂದನ. ಎಲ್ಲದಕ್ಕೂ ಕಾರಣ ನನ್ನ ಮಾವ JP Patil ಅಂತಾಳೆ ಬೃಂದ. ಅಂದರೆ ಅಂತಾಳೆ ವಂದನ. ಮಾವ ಇದ್ದಾರಲ್ಲ, ಇದನ್ನೆಲ್ಲ ಮಾಡ್ತಾ ಇರೋದು ನಿನಗೋಸ್ಕರ, ವಿಕ್ಕಿಗೋಸ್ಕರ ಅಂತಾಳೆ ಬೃಂದ. ಹೀಗೆ ಹೇಳಿನೇ ನಮ್ಮ ಬ್ರೈನ್ ವಾಶ್ ಮಾಡು ಅಂತ JP ಹೇಳಿ ಕಳಿಸಿದ್ನಾ ಅಂತ ಶಕ್ತಿ ಬರ್ತಾರೆ. ವಿಕ್ಕಿನೂ ಬರ್ತಾನೆ. ಇನ್ನೇನು ಮಾಡ್ತಾರೆ ಡ್ಯಾಡ್, ಮುಖ ತೋರಿಸೋಕೆ ಧೈರ್ಯ ಇಲ್ಲದೆ ಇವರನ್ನು ಕಳಿಸಿರ್ತಾರೆ ಅಂತಾನೆ ವಿಕ್ಕಿ. ಮಾವ ಸೊಸೆಗೆ ಬಿಟ್ಟರೆ ಹೊಸ ನಾಟಕದ ಕಂಪ್ನಿನೇ ಶುರು ಮಾಡ್ತೀರಾ, ಸುಳ್ಳು ಆಶ್ವಾಸನೆ ಕೊಡೋದ್ರಲ್ಲಿ ನನ್ನನ್ನು ಮೀರಿಸ್ತೀರಾ. ನಿಮ್ಮ ಸಹವಾಸ ಬೇಡ, ನಿಮಗೆಲ್ಲ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಹೊರಡಮ್ಮ ಅಂತಾರೆ ಶಕ್ತಿ. ಡ್ಯಾಡ್, ಹೀಗೆ ಹೇಳಿದರೆ ಸಾಕಾಗಲ್ಲ, ನನ್ನನ್ನು ಮನೆಯಿಂದ ಹೋಗು ಅಂದಾಗ ನೋಡಿಕೊಂಡು ಸುಮ್ಮನೆ ನಿಂತಿದ್ರಲ್ಲ, ಇವರನ್ನು ಈ ಮನೆಯಿಂದ ಆಚೆ ಹಾಕಬೇಕು ಅಂತ ಬೃಂದನ ಕೈ ಹಿಡ್ಕೊಂಡು ಬಂದು ಎಳ್ಕೊಂಡು ಹೋಗ್ತಾಳೆ ವಂದನ. ವಂದನ, ನನ್ನ ಮಾತನ್ನು ಕೇಳಿಸ್ಕೊ, ನಾನು ಬಂದಿರೋದೇ ನಿನ್ನ ಮದುವೆ ಬಗ್ಗೆ ಮಾತಾಡೋಕ್ಕೆ ಅಂತಾಳೆ ಬೃಂದ. ಆಗ ವಂದನ ಬೃಂದ ಕೈಯನ್ನು ಬಿಡ್ತಾಳೆ. ಸಹಾಯ ಮಾಡೋಕ್ಕೆ ಬಂದವಳು ಮಾತು ಕೇಳ್ತೀರಾ ಅಥವಾ ಮನೆಯಿಂದ ಆಚೆ ಹಾಕ್ತೀರಾ ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ ಅಂತಾಳೆ ಬೃಂದ. ಈಚೆ ಸಾಕ್ಷಿ ತಿಂಡಿ ತಿಂತ ಇರುವಾಗ ಅರ್ಜುನ್ ಬರ್ತಾನೆ. ಅರ್ಜುನ್, ತಿಂಡಿ ತಿಂದ್ಯಾ ಅಂತಾಳೆ ಸಾಕ್ಷಿ. ಕೂತ್ಕೊ, ನಾನು ಬಡಿಸ್ತೀನಿ ಅಂತಾರೆ. ಚಿಕ್ಕಿ, ಒಂದು ನಿಮಿಷ, ನಿಮ್ಮ ಜೊತೆ ಏನೋ ಮಾತಾಡಬೇಕಿತ್ತು ಅಂತಾನೆ ಅರ್ಜುನ್. ಏನು ಅರ್ಜುನ್ ಹೀಗೆ ಹೇಳ್ತಿದ್ಯಾ, ಅದು ಭಾರ್ಗವಿನ ನೀವೆಲ್ಲರೂ ಅಂತ ಅರ್ಜುನ್ ಹೇಳುವಾಗ, ಅರ್ಜುನ್ ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಸಿಗ್ತೀನಿ ಅಂತ ಸಾಕ್ಷಿ ಹೊರಡ್ತಾಳೆ. ಚಿಕ್ಕಿ, ಒಂದು ನಿಮಿಷ ಕೂತ್ಕೊಳ್ಳಿ. ಅಲ್ಲ ಯಾಕೆ ಚಿಕ್ಕಿ, ಭಾರ್ಗವಿಯರ ಹೆಸರು ಕೇಳಿದರೆ ಉರ್ದು ಬೀಳ್ತೀರಲ್ಲ, ಅಲ್ಲ ಅವ್ರು ಏನು ಮಾಡಿದ್ದಾರೆ ನಿಮಗೆಲ್ಲ, ಯಾಕಿಷ್ಟು ದ್ವೇಷ ನಿಮಗೆ ಅವ್ರ ಮೇಲೆ ಅಂತಾನೆ ಅರ್ಜುನ್. ನೋಡು ಅರ್ಜುನ್, ನನಗೆ ನಿನ್ನ ಹೆಂಡತಿ ಮೇಲೆ ಏನು ದ್ವೇಷನೂ ಇಲ್ಲ, ಆದರೆ ಅವಳು ಈ ಮನೆಗೆ ಸೆಟ್ ಆಗಲ್ಲ ಅಂತಾಳೆ ಸಾಕ್ಷಿ. ಚಿಕ್ಕಿ, ಮಾಮ್ ಬೇರೆ ನೀವು ಬೇರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ, ನಿಮಗೆ ಗೊತ್ತಲ್ವಾ? ದಯವಿಟ್ಟು ನಾನು ಹೇಳೋದನ್ನು ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಭಾರ್ಗವಿಯವರು ನೀವು ಅಂದ್ಕೊಂಡಿರೋ ಥರ ಅಲ್ಲ ಚಿಕ್ಕಿ, ಅವರು ತುಂಬ ಒಳ್ಳೆಯವರು. ಇನ್ಫ್ಯಾಕ್ಟ್ ಮದುವೆ ಮುಂಚೆನೂ ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಇರೋ ಮುಂಚೆನೂ ನಾವೆಲ್ಲರೂ ಒಟ್ಟಿಗೆ ಇರಬೇಕು ಅಂತ ಅನ್ಕೋತಿದ್ರು. ಅಷ್ಟು ಒಳ್ಳೆಯವರು ಚಿಕ್ಕಿ ಅವರು. ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡು ಹಣ ಸ್ಟೇಟಸ್ ಅಂತ ಏನೇನೋ ಯೋಚನೆ ಮಾಡಿಕೊಂಡು ಅವರನ್ನು ದೂರ ಮಾಡಬೇಡಿ ಚಿಕ್ಕಿ. ಅವರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಿ, ಅವ್ರು ಹೇಗೆ ಅಂತ ನಿಮಗೆ ಅರ್ಥ ಆಗುತ್ತೆ ಅಂತಾನೆ ಅರ್ಜುನ್. ಅರ್ಜುನ್, ನಿನ್ನ ಮೇಲೆ ನನಗೆ ಪ್ರೀತಿ ಕಾಳಜಿ ಎಲ್ಲ ಇದೆ, ಅದು ಸತ್ಯನೇ. ಆದರೆ ನಿನ್ನ ಹೆತ್ತ ಅಪ್ಪ ಅಮ್ಮ JP ಬಾವ ಮತ್ತು ನಿರ್ಮಲಾ ಅಕ್ಕ ಅವರಿಬ್ಬರ ಡಿಸಿಷನ್ನೇ ಫೈನಲ್. ಅವರಿಬ್ಬರು ಒಪ್ಕೊಂಡ್ರೆ ನಾನು ಒಪ್ಕೋತೀನಿ. ಮೊದಲು ನೀನು ಹೋಗಿ ಅಕ್ಕನ ಒಪ್ಸು ಅಂತಾಳೆ ಸಾಕ್ಷಿ. ಮಾಮ್ ಒಪ್ಪಿದರೆ ನೀವು ಒಪ್ಕೋತೀರಾ ಅಲ್ವಾ ಅಂತಾನೆ ಅರ್ಜುನ್. ಹೌದು ಅಂತಾಳೆ Sakshi. Thank you Chikki, thank you so much. ನೀವು ಹೀಗಂದಿದ್ದು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಧೈರ್ಯ ಮಾಡಿಕೊಂಡು ಅಮ್ಮನ ಜೊತೆ ಮಾತಾಡ್ತೀನಿ ಅಂತ ಅರ್ಜುನ್ ಹೋಗ್ತಾನೆ. ಈಚೆ ಶಕ್ತಿ, ನೋಡಮ್ಮ, ನಿನ್ನ ಸಹಾಯ ಆಗಲಿ ಸಹಕಾರ ಆಗಲಿ ಏನೂ ಬೇಡ. ನಮ್ಮ ಮುಂದೆನೇ ನಮ್ಮ ಥರನೇ ಮಾತಾಡಿ ನಮ್ಮ ಬೆನ್ನ ಹಿಂದೆ ಹೊಸ ನಾಟಕ ಆಡೋ ಜಾತಿ ನಿಮ್ಮದು. ನಾನು ಅತಿಯಾಗಿ ನಂಬಿದ JPನೇ ನನಗೆ ಮೋಸ ಮಾಡಿದ್ದಾನೆ. ಇನ್ನು ನೀನು ಅವನ ಕಡೆಯವಳು, ನಿನ್ನ ನಂಬೋದು ಎಳ್ಕಂಡು ಬಾವಿಲಿ ಹಗ್ಲೋಗಿ ಬೀಳೋದು ಎರಡೂ ಒಂದೇ ಅಂತಾರೆ ಶಕ್ತಿ. ಅಲ್ಲ ಡ್ಯಾಡ್, JP uncle ಮತ್ತು ಭಾರ್ಗವಿ ಒಂದಾಗಿದ್ದಾರೆ, ಇಬ್ಬರೂ ಸೇರಿಕೊಂಡು ಹೊಸ ಕೇಸ್ ಏನಾದರೂ ನಡೆಸೋ ಪ್ಲ್ಯಾನ್ ಮಾಡಿದಾರಾ ಹೇಗೆ ಅಂತಾನೆ ವಿಕ್ಕಿ. ಇದು ನಿನ್ನ ಕೇಸ್ ಮುಚ್ಚಾಕೋಕೆ, ವಂದನನ ಮದುವೆ ನಿನ್ನ ಮದುವೆ ಮಾಡೋಕೆ ಮಾಡ್ತಾ ಇರೋ ಪ್ಲ್ಯಾನ್ ಅಂತ ನಿನ್ಗ್ಯಾಕೆ ಅರ್ಥ ಆಗ್ತಿಲ್ಲ ವಿಕ್ಕಿ? ನೀನೇ ಒಂದ್ಸಲ ಯೋಚನೆ ಮಾಡು. ಶಕ್ತಿ ಅಂಕಲ್ ನಿನ್ನ ಜೊತೆ ಕೋಪ ಮಾಡ್ಕೊಂಡಿರ್ಬೋದು, ಆದರೆ ಮಾವ ಯಾವತ್ತೂ ಕೋಪ ಮಾಡ್ಕೊಂಡಿಲ್ಲ. ತಪ್ಪು ನಿಂದೆ ಅಂತ ಗೊತ್ತಿದ್ರೂ ಕೇಸನ್ನು ನಿನ್ನ ಪರವಾಗಿ ವಾದ ಮಾಡಿ ಗೆಲ್ಸ್ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಗಂತೀಯ? ಭಾರ್ಗವಿ ಯಾವತ್ತಿದ್ರೂ ನಮ್ಮೆಲ್ಲರ ಶತ್ರುನೇ. ಹಾವಡಿಗ ಹಾವಂತಂದು ಅದಕ್ಕೆ ಹಾಲೆರಿತಿದ್ದಾನೆ ಅಂದರೆ ಅದರ ಹತ್ರ ಕಚ್ಕೊಳ್ಳೋಕ್ಕಲ್ಲ, ಅದರ ಹಲ್ಲು ಕೀಳೋಕೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತಾಳೆ ಬೃಂದ. ಅಂದರೆ ಭಾರ್ಗವಿನ ಮನೆ ಒಳಗೆ ಇಟ್ಕೊಂಡಿರೋದು ಅಂತಾರೆ ಶಕ್ತಿ. ಅಂದರೆ ನಿಮಗೆ ನಾನು ಹೇಳಿರೋ ಪ್ಲ್ಯಾನ್ ಅರ್ಥ ಆಗಿಲ್ಲ ಅಂತಾಯಿತು ಅಂಕಲ್ ಅಂತಾಳೆ ಬೃಂದ. ನೋಡಮ್ಮ, ಇಲ್ಲಿ ನನ್ನ ಮಗಳ ಜೀವನ ಹಾಳಾಗ್ತಿರೋದು ಬಿಟ್ಟು ಬೇರೆ ಯಾವ ಪ್ಲ್ಯಾನು ಕಾಣಿಸ್ತಿಲ್ಲ, ಅದೇನು ವಿಷಯ ಹೇಳು ಅಂತಾರೆ ಶಕ್ತಿ. ಅಂಕಲ್, ನೀವು ವಂದನಾ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀರಾ, ಆದರೆ ನಮ್ಮ ಮಾವ ವಂದನಾ ವಿಕ್ಕಿ ಇಬ್ಬರ ಬಗ್ಗೆನೂ ಯೋಚನೆ ಮಾಡಿನೇ ಈ ಪ್ಲ್ಯಾನ್ ಮಾಡಿರೋದು ಅಂತಾಳೆ ಬೃಂದ. ಹೋ, ಅದಕ್ಕೆ ಭಾರ್ಗವಿಗೆ ಬೈಲಿಲ್ವಾ ಅಂತಾನೆ ವಿಕ್ಕಿ. ಹೌದು, ಈಗಾಗಲೇ ಅರ್ಜುನ್ JP Patil ಮಗ ಅಂತ ಭಾರ್ಗವಿ ಕೋಪ ಮಾಡ್ಕೊಂಡಿದ್ದಾಳೆ. ಇದರ ಮೇಲೆ ಮಾವ ಬೇರೆ ಅರ್ಜುನ್ ಇದನ್ನು ಮಾಡಿದ್ದು ತನ್ನನ್ನು ಮೆಸ್ಸೋಕೆ ಈ ಕೇಸನ್ನು ಗೆಲ್ಲೋಕ್ಕೋಸ್ಕರ ಮಾಡಿದ ಟ್ರ್ಯಾಪ್ ಅಂತ ಅವಳ ಮುಂದೆ ಹೇಳಿದರು. ಇದನ್ನು ಕೇಳಿಸ್ಕೊಂಡು ಆ ಭಾರ್ಗವಿ ಅಯ್ಯೋ ನಾನು ಮೋಸ ಹೋದೆ ಅಂತ ಎದೆ ಬಡ್ಕೊಂಡು ಅಳ್ತಿದ್ದಾಳೆ. ಒಂದು ವೇಳೆ ವಂದನನ ಮುಂದೆ ನಿನ್ನ ಮಾವ ಭಾರ್ಗವಿಗೆ ಬೈದಿದ್ರೆ ಅವಳು ಸಿಟ್ಟು ಮಾಡಿಕೊಂಡು ಅದರಿಂದಲೇ ಇನ್ಸ್ಪೈರ್ ಆಗಿ ಕೇಸನ್ನು ಇನ್ನೂ ಮುಂದುವರಿಸ್ತಿದ್ಲು. ಈ ಕಡೆ ಅರ್ಜುನ್ ಇಷ್ಟು ದಿನ ಮಾಡಿದ ಹಾಗೆ ಅವಳನ್ನು ಸುತ್ತಕೊಂಡು ಅವಳಿಗೆ ಸಪೋರ್ಟ್ ಮಾಡ್ತಿದ್ದ. ಆದರೆ ಈಗ ಆ ಭಾರ್ಗವಿ ಮನೇಲೇ ಇರ್ತಾಳೆ. ಅರ್ಜುನ್ ತನಗೆ ಮೋಸ ಮಾಡ್ದ ಅಂದ್ಕೊಂಡು ಅದೇ ಆಘಾತದಲ್ಲಿ ಅರ್ಜುನ್ನ ದೂರ ಮಾಡ್ಕೋತಾಳೆ. ನಮ್ಮ ಮನೇಲಿರೋದಕ್ಕೂ ಆಗದೆ ಹೊರಗೆ ಹೋಗೋಕ್ಕೂ ಆಗದೆ ಒದ್ದಾಡ್ತಿರ್ತಾಳೆ. ಅಷ್ಟರಲ್ಲಿ ಮಾವ ಕೇಸ್ ಮುಗಿಸಿ ಅವರಿಬ್ಬರಿಗೂ ಡಿವೋರ್ಸ್ ಕೊಡಿಸ್ತಾರೆ ಅಂತಾಳೆ ಬೃಂದ. ಪ್ಲ್ಯಾನ್ ಏನೋ ಸರಿಯಾಗಿದೆ, ಈಗಾಗಲೇ ಮದುವೆ ಆಗಿರೋ ಸೆಕೆಂಡ್ ಹ್ಯಾಂಡ್ ಗಂಡ ನಮ್ಮ ಅಕ್ಕಂಗೆ ಯಾಕೆ? ಅಕ್ಕ, ನೀನು ಒಂದು ಮಾತು ಹೇಳು, ಅರ್ಜುನ್ಗಿಂತ 100 ಪಾಲು ಹೆಚ್ಚಾಗಿರೋದನ್ನು ಹುಡುಕಿ ಕರ್ಕೊಂಡು ಬಂದು ಮದುವೆ ಮಾಡಿಸ್ತೀನಿ ಅಂತಾನೆ ವಿಕ್ಕಿ. ಅವ್ರು ಯಾರು ನನ್ನ ಅರ್ಜುನ್ ಆಗೋಕ್ಕಾಗಲ್ಲ, ನನಗೆ ನನ್ನ ಅರ್ಜುನ್ನೇ ಬೇಕು, ನಾನು ಅವನನ್ನೇ ಮದುವೆ ಆಗೋದು ಅಂತಾಳೆ ವಂದನಾ. ನೋಡಮ್ಮ, ನೀನು ಹೇಳಿದೆ ಅಂತ ನಿನ್ನ ಮಾತನ್ನು ನಂಬಿಕೊಂಡು ನಾವು ಕೂರೋಕ್ಕಾಗಲ್ಲ. ಮೊದಲೇ ಲಾಯರ್ ಮನೆತನ, ಮಾತಲ್ಲೇ ಮೋಡಿ ಮಾಡಿ ಯಾಮಾರಿಸೋದು ನಿಮಗೆ ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ನಾಳೆ ದಿನ ನಿಮ್ಮ ಪ್ಲ್ಯಾನ್ ಉಲ್ಟಾ ಹೊಡೆದು ನನ್ನ ಮಗಳ ಜೀವನಕ್ಕೆ ಯಾರು ಗ್ಯಾರಂಟಿ ಕೊಡ್ತಾರೆ ಅಂತಾರೆ ಶಕ್ತಿ. ಅಂಕಲ್, ನಮ್ಮ ನಿಮ್ಮ ಕುಟುಂಬ ಆದಷ್ಟು ಬೇಗ ಒಂದಾಗೋಕ್ಕೆ ಒಂದು ದಾರಿ ಇದೆ ಅಂತಾಳೆ ಬೃಂದ. ಈಚೆ ಅರ್ಜುನ್ ನಿರ್ಮಲಾ ಹತ್ರ ಬರ್ತಾನೆ. ಯಾಕೆ ಮಗನೇ ಏನಾಯಿತು ಅಂತಾರೆ ನಿರ್ಮಲಾ. ಏನಿಲ್ಲಮ್ಮ, ಅಮ್ಮನ ನೋಡೋಕ್ಕೆ ಕಾರಣ ಬೇಕಾ? ಅಂದಾಗೆ ನೀವೆಲ್ಲೋ ಹೊರಟೋರೋ ಹಾಗಿದೆ, ಹೋಗಿ ಬನ್ನಿ ಪರವಾಗಿಲ್ಲ ಅಂತಾನೆ ಅರ್ಜುನ್. ಸಾಕ್ಷಿ ಏನೋ ಶಾಪಿಂಗ್ ಮಾಡಬೇಕಿತ್ತಂತೆ, ಜೊತೆಯಲ್ಲಿ ಬನ್ನಿ ಅಂತ ಹಠ ಮಾಡಿದ್ಲು, ಅದಕ್ಕೆ ಹೋಗ್ತಿದ್ದೀನಿ. ನಿನಗೇನಾದರೂ ಬೇಕಿತ್ತಾ ಅಂತಾರೆ ನಿರ್ಮಲಾ. ನನಗೇನು ಬೇಡ ಮ್ಯಾಮ್, ಬೇಕಿದ್ದರೆ ನಿಮ್ಮ ಚಿಕ್ಕ ಸೊಸೆಗೇನಾದರೂ ತನ್ನಿ ಅಂತಾನೆ ಅರ್ಜುನ್. ಅಂದ್ಕೊಂಡೆ ನನ್ನ ಮಗ ಅದು ಹೇಗೆ ನನ್ನ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನೆ ಅಂದ್ಕೊಂಡೆ, ಮತ್ತೆ ಅವಳ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ಯಾ? ಯಾಕೆ ಅರ್ಜುನ್ ಅವಳ ಬಗ್ಗೆ ಮಾತಾಡಿ ನನ್ನ ಪ್ರಾಣ ಯಾಕೆ ತಿಂತೀಯಾ ಅಂತಾರೆ ನಿರ್ಮಲಾ. ಭಾರ್ಗವಿ ನಿಮ್ಮ ಸೊಸೆ ಮಾಮ್, ಅದನ್ನು ಅರ್ಥ ಮಾಡಿಸೋಕ್ಕೆ ಹೊರಟಿದ್ದೀನಿ ಅಷ್ಟೇ ಅಂತಾನೆ ಅರ್ಜುನ್. ಅದನ್ನು ನೀನು ಹೇಳೋದಲ್ಲ, ನನಗೆ ಅನ್ನಿಸ್ಬೇಕು. ಅಷ್ಟಕ್ಕೂ ಅವಳ ಮುಖ ನೋಡಿದರೆ ಮೈಯೆಲ್ಲ ಉರಿಯುತ್ತೆ. ಅವಳು ಈ ಮನೆಗೆ ಕಾಲಿಟ್ಟಾಗಿಂದ ಏನಾದರೂ ಅನಾಹುತ ಆಗ್ತಾನೇ ಇದೆ. ಭಾರ್ಗವಿ ಹುಟ್ಟೆ ಒಂದು ಅಪಶಕುನ ಅನಿಸುತ್ತೆ. ಕೇಸು ಕೇಸು ಅಂತ ದುಡ್ಡಿನ ಆಸೆ ಪಟ್ಲು ಆ ಸಂಧ್ಯಾ. ಇವಳ ಮಾತು ಕೇಳಿಕೊಂಡು ಸತ್ಲು. ಈಗ ಇವಳು ನಮ್ಮನೆಗೆ ಬಂದು ಒಕ್ಕರ್ಸ್ಕೊಂಡಿದ್ದಾಳೆ, ಅವಳನ್ನು ನೆನೆಸ್ಕೊಂಡ್ರೇ ಅಂತ ನಿರ್ಮಲ ಹೇಳುವಾಗ, ಮಾಮ್ ಅವರು ನನ್ನ ಹೆಂಡತಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ ಮಾಮ್, ದಯವಿಟ್ಟು ನನ್ನ ಮಾತು ಕೇಳಿ. ಅಲ್ಲ, ಭಾರ್ಗವಿಗೆ ಅಷ್ಟಕ್ಕೂ ಏನು ಕಮ್ಮಿ ಆಗಿದೆ ಅಂತ? ಚೆನ್ನಾಗಿ ಓದ್ಕೊಂಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಬುದ್ಧಿವಂತೆ, ಗುಣವಂತೆ, ಈ ಮನೆಗೆ ಒಳ್ಳೆ ಸೊಸೆ ಆಗ್ತಾರೆ. ಯಾಕೆ ಅವ್ರ ಹತ್ರ ದುಡ್ಡಿಲ್ಲ ಅಂತನಾ? ನಮ್ಮ ಹತ್ರ ಬೇಕಾದಷ್ಟು ಇದೆಯಲ್ಲ, ನಾನು ದುಡಿತೀನಿ, ಬೇಕಿದ್ದರೆ ನಮ್ಮ ಕಂಪ್ನಿ ಇನ್ನೊಂದು ಬ್ರ್ಯಾಂಚ್ ಓಪನ್ ಮಾಡ್ತೀನಿ ಮಾಮ್. ನೀವು ಅದನ್ನು ಅವರನ್ನು ಸೊಸೆ ಅಂತ ಒಪ್ಕೊಳ್ಳೋಕ್ಕೆ ನಾನು ಏನು ಬೇಕಿದ್ದರೂ ಮಾಡ್ತೀನಿ, ಹೇಳಿ ಮಾಮ್, ಏನು ಮಾಡಬೇಕು ಹೇಳಿ ಅಂತಾನೆ ಅರ್ಜುನ್. ನೋಡು, ನೀನೇನೇ ಮಾಡಿದರೂ ಅವಳು ಈ ಮನೆ ಸೊಸೆ ಆಗೋದಕ್ಕೆ ಯೋಗ್ಯತೆ ಅರ್ಹತೆ ಎರಡೂ ಇಲ್ಲ ಅಂತಾರೆ ನಿರ್ಮಲಾ. ಸಾಕ್ಷಿ ಚಿಕ್ಕಿ ಒಪ್ಪಿದ್ದಾರೆ, ನೀವು ಒಪ್ಕೊಂಡ್ರೆ ಅವರು ಒಪ್ತಾರೆ ಅಂತಾನೆ ಅರ್ಜುನ್. ವಂದನಾನೇ ಈ ಮನೆ ಸೊಸೆ, ನೀನು ಎಷ್ಟೇ ಕೇಳಿದರೂ ನಾನು ಅದನ್ನೇ ಹೇಳೋದು. JP ಆಸೆ ಕೂಡ ಅದೇ. ಸರಿ, ನಾನು ಭಾರ್ಗವಿನ ಸೊಸೆ ಅಂತ ಒಪ್ಕೋತೀನಿ, ಆದರೆ JP ಒಪ್ಕೊಂಡ್ರೆ ಮಾತ್ರ. ನೀನು ಹೋಗಿ ಮೊದಲು JPನ ಒಪ್ಸು ಅಂತಾರೆ ನಿರ್ಮಲಾ. ಈಚೆ ಬೃಂದ, ಅಂಕಲ್ ನೀವು ಮುಚ್ಚೋಗಿರೋ ಬಾಗಿಲು ಮುಂದೆ ಸಿಟ್ಟು ಮಾಡ್ಕೊಂಡು ನಿಂತಿದ್ದೀರಾ, ಆದರೆ ಮನೆಯಲ್ಲಿ ಬೇರೆ ಬಾಗಿಲು ಇದೆ ಅನ್ನೋದನ್ನು ಮರ್ತ್ಬಿಟ್ಟಿದ್ದೀರಲ್ಲ ಅಂತಾಳೆ ಬೃಂದ. ಅಂದರೆ ಅಂತಾನೆ ವಿಕ್ಕಿ. ನಾನು ನಿನ್ನ ಮತ್ತು ರಿತು ಮದುವೆ ಬಗ್ಗೆ ಮಾತಾಡ್ತಿದ್ದೀನಿ ಅಂಕಲ್. ನೀವು ಮತ್ತು ಮಾವ ಬೀಗರಾಗೋಕೆ ಯಾಕೆ ವಂದನಾ ಮದುವೆ ತನಕ ಕಾಯಬೇಕು? ಈಗಲೇ ವಿಕ್ಕಿ ಮತ್ತು ರಿತುಗೆ ಮದುವೆ ಮಾಡಿಸ್ಬಿಡಿ. ಬಿರುಕು ಬಿಟ್ಟಿರೋ ನಿಮ್ಮ ಬಾಂಧವ್ಯನೂ ಗಟ್ಟಿಯಾಗುತ್ತೆ, ನೀವಿಬ್ಬರು ಜೊತೆಯಾಗಿದ್ದರೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ಕೇಸನ್ನು ಭಸ್ಮ ಮಾಡ್ಬೋದು ಅಂತಾಳೆ ಬೃಂದ. ಮತ್ತು ಆ ಭಾರ್ಗವಿ ಅಂತಾಳೆ ವಂದನಾ. ಮೊದಲೇ ಆ ಭಾರ್ಗವಿಗೆ ನಮ್ಮನ್ನು ಕಂಡ್ರೆ ಆಗೋದಿಲ್ಲ, ಕೇಸ್ ಮುಗೀತು, ನಾವು ಸಂಬಂಧಿಕರು ಆದ್ವಿ ಅಂದಮೇಲೆ ಅವಳಿಗೆ ನಮ್ಮನೇಲಿ ಏನು ಕೆಲಸ? ಅರ್ಜುನ್ಗೆ ಡಿವೋರ್ಸ್ ಕೊಟ್ಟು ಟಾಟಾ ಬಾಯ್ ಬಾಯ್ ಅಂತ ಮನೆಯಿಂದ ಹೊರಟು ಹೋಗ್ತಾಳೆ. ಅರ್ಜುನ್ ಭಾರ್ಗವಿ ದೂರ ಆದಮೇಲೆ ಏನು ಮಾಡ್ತೀರಾ ಅಂತಾಳೆ ಬೃಂದ. ನನ್ನ ಮತ್ತು ಅರ್ಜುನ್ ಮದುವೆ ಅಂತಾಳೆ ವಂದನಾ. ಆದರೂ ಮಗಳ ಮದುವೆ ಮುಂಚೆನೇ ಮಗನ ಮದುವೆ ಹೇಗೆ ಮಾಡೋದು ಅಂತಾರೆ ಶಕ್ತಿ. ಡ್ಯಾಡ್, ಇರೋದು ಇದೊಂದೇ ಪ್ಲ್ಯಾನ್ ಅಂದಮೇಲೆ ವಿಕ್ಕಿ ಮದುವೆ ಮಾಡಿಸೋಕೆ ಏನು ಪ್ರಾಬ್ಲಮ್? ಒಟ್ಟಿನಲ್ಲಿ ನನ್ನ ಅರ್ಜುನ್ ನನಗೆ ಸಿಗಬೇಕಷ್ಟೆ, ಒಪ್ಕೊಳ್ಳಿ ಡ್ಯಾಡ್ ಅಂತಾಳೆ ವಂದನಾ. ಪ್ಲ್ಯಾನ್ ಏನೋ ಚೆನ್ನಾಗಿದೆ, ಆದರೆ ಮತ್ತೆ ನೀವೆಲ್ಲ ಕೈ ಕೊಡೋಲ್ಲ ಅನ್ನೋದು ಗ್ಯಾರಂಟಿ ಏನು ಅಂತಾರೆ ಶಕ್ತಿ. ನಿಮ್ಮ ನಂಬಿಕೆ ಉಳಿಸ್ಕೊಳ್ಳೋಕೆ ಮಾವ ರಿತು ವಿಕ್ಕಿ ಮದುವೆ ಮಾಡೋಕ್ಕೆ ತಯಾರಿದ್ದಾರೆ, ಆದರೂ ನಿಮಗೆ ಮಾವನ ಬಗ್ಗೆ ಸಂದೇಹನಾ ಅಂಕಲ್ ಅಂತಾಳೆ ಬೃಂದ. ಒಪ್ಕೊಳ್ಳಿ ಡ್ಯಾಡ್ ಅಂತಾಳೆ ವಂದನಾ. ಡ್ಯಾಡ್, ಮದುವೆಗೆ ನನ್ನ ಒಪ್ಪಿಗೆನೂ ಇದೆ ಅಂತ ವಿಕ್ಕಿ ಹೋಗ್ತಾನೆ. ಅಂಕಲ್, ನಮ್ಮ ಪ್ಲ್ಯಾನ್ ಫ್ಲಾಪ್ ಆದರೂ ನಮ್ಮನೆ ಮಗಳು ನಿಮ್ಮ ಮನೇಲೇ ಇರ್ತಾಳೆ, ಅದನ್ನು ಬುದ್ಧಿವಂತಿಕೆಯಿಂದ ಉಪಯೋಗಿಸ್ಕೊಂಡ್ರೆ ಅರ್ಜುನ್ ದಾರಿಗೆ ಬರ್ತಾನೆ. ಕೆಲಸದವಳನ್ನೇ ತಂಗಿ ಅಂತ ಇದ್ದವನು ಸ್ವಂತ ತಂಗಿ ಇವನ ಹಾಳಾಗೋಗ್ಬಿಡ್ತಾನಾ ಅಂತಾಳೆ ಬೃಂದ. ಈಚೆ ರುದ್ರ ಕಿಚನ್ನಲ್ಲಿ ಯೋಚನೆ ಮಾಡ್ತಾ ಇರುವಾಗ ಭಾರ್ಗವಿ ಬಂದು, ಅತ್ತೆ ಏನು ಮಾಡ್ತಿದ್ದೀರಾ, ಬರಿಗೈಲಿ ಮುಟ್ಟಕ್ಕೆ ಹೋಗ್ತಿದ್ದೀರಲ್ಲ ಅಂತಾಳೆ. ನೋಡಲಿಲ್ಲಮ್ಮ, ಅತ್ತೆಗೆ ಕಷಾಯ ಮಾಡಬೇಕಿತ್ತು ಅಂತ ಕಣ್ಣೀರನ್ನು ಒರೆಸ್ಕೋತಾರೆ ರುದ್ರ. ಅತ್ತೆ ಯಾಕೆ ಅಳ್ತಿದ್ದೀರಾ ಅಂತಾಳೆ ಭಾರ್ಗವಿ. ಇಲ್ಲಮ್ಮ, ನಾನೆಲ್ಲ ಅಳ್ತಿದ್ದೀನಿ ಅಂತಾರೆ ರುದ್ರ. ಅತ್ತೆ, ನೀವು ಸುಳ್ಳು ಹೇಳಿದ್ರು ನಿಮ್ಮ ಕಣ್ಣು ಸುಳ್ಳು ಹೇಳುತ್ತಾ? ಈ ಮನೇಲಿ ನನ್ನ ಕಷ್ಟ ಕೇಳಿ ಹಂಚ್ಕೊಂಡ್ರಿ, ಹೇಳಿ ಇವಾಗ ನಿಮ್ಮ ಕಷ್ಟದಲ್ಲಿ ನನಗೊಂಚೂರು ಪಾಲು ಕೊಡಿ ಅಂತಾಳೆ ಭಾರ್ಗವಿ. ಆಗ ರಿತು ವಿಕ್ಕಿ ವಿಷಯನ ಭಾರ್ಗವಿಗೆ ಹೇಳ್ತಾರೆ ರುದ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.